ಓಹೋ
ಬಂಧುಗಳೇ, ಇದೇ ಜೇನುಮಲೆ.
ದೇವಸ್ಥಾನ.
ಜೇನು ಮೇಲೆ ಆ ಗಿರಿ.
ಆ ಕಡೆ ಬರ್ಬೇಕು, ಆ ಕಡೆ ಆ ಕಡೆ ಸೈಡ್ ತೋರಿಸ್.
ಆ ಕಡೆ ಬರ್ಬೇಕು,
ಇದೇ ಜೇನುಮಲೆ ದೇವಸ್ಥಾನ ಕೆಳಭಾಗದಲ್ಲಿದೆ, ಪೂಜೆ ಮಾಡೋದು. ತಿರುಗಿ ಗುರುಗಳೇ ಈ ಕಡೆ. ಸೂಪರ್.
ಜೇನುಮಲೆ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ, ಅದ್ಭುತವಾಗಿದೆ.
ಎಂತ ಅದ್ಭುತ ಪ್ಲೇಸ್ ಬಂದಿದ್ದೀರಾ ಅಂತಂದ್ರೆ ನೀವು ಏಳು ಏಳು ಜನ್ಮದ ಹದ್ನಾಲ್ಕು ಜನ್ಮದ ಪುಣ್ಯ ಮಾಡಿರ್ಬೇಕು. ಈ ಜೀವಗಳೆಲ್ಲ ಪುಣ್ಯ ಮಾಡಿರೋ ಜೀವಗಳು.
ಹೌದು ಹೌದು, ಅದ್ಭುತವಾಗಿದೆ.
ಹಂಗಾಗಿ ನೋಡಿ
ಇಲ್ಲಿ ತನಕ ನಾವು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೋ ಇದನ್ನ.
ಬಂಧುಗಳೇ, ಜೇನುಮಲೆಯ ಒಂದು ಇದನ್ನ ನನ್ನ ಮೊಬೈಲ್ ಚಾರ್ಜ್ ಖಾಲಿ ಆಯ್ತಾ ಇದೆ, ಏನ್ ಮಾಡೋದು? ಒಳ್ಳೆ ಮೊಬೈಲ್ ಇಲ್ಲ, ಒಂದು ಒಳ್ಳೆ ಮೊಬೈಲ್ ಕೊಡ್ಸ್ಕೊಡಿ ಬಂಧುಗಳು. ಎಪ್ಪತ್ತೇಳು ಮಲೆ ತೋರ್ಸ್ಕೊಡ್ತೀವಿ. ಬಂಧುಗಳೇ, ಜೇನುಮಲೆಯ ದರ್ಶನ ಪಡೆದು ಪುನೀತರಾಗಿ ದೇವರ ದರ್ಶನ. ನಮಸ್ಕಾರಗಳು. ಈಗ ಜೇನುಮಲೆ ಕುಂಬೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಾಗಾಗಿ ಇದುವೇ ಜೇನುಮಲೆ. ಅಲ್ಲಿ ಕೊಂಬುಡಿಕಿ ಹತ್ರ ಏನೋ ಜೇನುಮಲೆ ಅಂತ ಮಾಡಿದ್ದಾರೆ, ಅದು ಸುಳ್ಳು. ಅದು ಅದು ಯಾಕೆ ಸುಳ್ಳು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅದು ಬೇಡರ ಹಾ ಬೇಡರ ಕಣ್ಣಪ್ಪ ಇದ್ದ ವಾಸ ಇದ್ದಂತ ಸ್ಥಳ ಅದು. ಬೇಡರ ಕಣ್ಣಪ್ಪನ ಮಲೆ ಕೊಂಬುಡಿಕಿ ಪಕ್ಕದಲ್ಲಿರೋದು, ಅದು ಜೇನುಮಲೆ ಅಲ್ಲ. ಹಾಗಾಗಿ ಇಲ್ಲಿರೋದೇ ಜೇನುಮಲೆ, ನಿಜ ರೂಪದಲ್ಲಿ ಇಲ್ಲಿರೋದೇ ಜೇನುಮಲೆ ಬಂಧುಗಳೇ. ನೋಡಿ, ಇಲ್ಲಿ ಜೇನುಮಲೆ ಇದೆ ನೋಡಿ. ಇದು ಕೆಳಭಾಗದಲ್ಲೇ ಇಲ್ಲಿ ಕುಂಬೇಶ್ವರ. ಇಲ್ಲಿ ಎಪ್ಪತ್ತೇಳು ಮಲೆಗೆ ಅಧಿಪತಿ ಮಹದೇಶ್ವರನೇ, ಆದ್ರೂನು ಇಲ್ಲಿರುವಂತ ದೇವರು ಕುಂಬೇಶ್ವರ. ಕುಂಬೇಶ್ವರ ಅಂತಂದ್ರೆ ಈ ತುಂಬು ತುಂಬು ಏನೋ ಈಗ ನಾವು ಕುಂಭ ಅಂತ ಹೇಳ್ತೀವಿ, ಆ ಒಂದು ಕುಂಬೇಶ್ವರನ ಹತ್ರ ಬಂದಿದ್ದೀವಿ. ಈ ಕುಂಭ ಮೇಳ ಈಗ ನಡೀತಾ ಇದೆ. ಈಗ ಇಲ್ಲಿಗೆ ಬಂದಿರೋದು ಕೂಡ ಒಂದು ಪುಣ್ಯನೇ ಕುಂಬೇಶ್ವರನ ಹತ್ರ.
ಅದೇ ಹೇಳ್ತಿದ್ದೆ ಬೆಟ್ಟದಿಂದ.
ಬಂಧುಗಳೇ, ಜೇನುಮಲೆ ಜೇನುಮಲೆ ಕುಂಬೇಶ್ವರ ಸ್ವಾಮಿಯವರ ದರ್ಶನ ಪಡೆದು ಪುನೀತರಾಗಿ ನೋಡಿ. ಜೇನುಮಲೆನಲ್ಲಿ ಜೇನುಮಲೆ ಬಂಧುಗಳೇ ಹೀಗಿದೆ. ತುಂಬ ಹೃದಯದ ನಮಸ್ಕಾರಗಳು. ಇದುವೇ ಜೇನುಮಲೆ. ಜೇನುಮಲೆಯ ಒಂದು ಇದನ್ನ ನೋಡಿ, ತುಂಬಾ ಜೇನಿದೆ. ಒಂದ್ ಜೇನು ಎರಡು ಜೇನಲ್ಲ, ಸಾವಿರಾರು ಜೇನುಗಳಿದೆ ಬಂಧುಗಳೇ. ಭಯಂಕರ ಬೆಟ್ಟ. ಹಾಗೆ ಜೇನುಮಲೆಯ ವೀಕ್ಷಣೆ ಪಡೀರಿ. ತುಂಬಾ ದೂರದಲ್ಲಿದೆ, ಹಾಗಾಗಿ ನಾವು ಹತ್ರಕ್ಕೆ ಹೋಗಕ್ ಆಗ್ತಾ ಇಲ್ಲ, ಚಿಕ್ಕ ಬಟ್ಟೆ ಪೊದೆ. ಆಮೇಲೆ ಜೊತೆಗೆ ದೊಡ್ಡ ಬೆಟ್ಟ ಇದು, ಭಯಂಕರ ಬೆಟ್ಟ, ಚಿಕ್ಕ ಬಟ್ಟೆ ಜೇನಿದೆ. ಈ ನೀಲಯ್ಯ ಅವರ ಅಣ್ಣ ತಮ್ಮಂದಿರ ಜೊತೆಗೆ ಜೇನು ಜೇನು ಬೇಟೆಗೆ ಇಲ್ಲಿಗೆ ಬಂದಿದ್ದು. ಅಲ್ಲೇನು ಮಲೆ ಮಹದೇಶ್ವರನ ಬೆಟ್ಟ ಸಂಕಮಲೆ ಇದೆ, ಅಲ್ಲಿಂದ ಇಲ್ಲಿಗೆ ಬರೋಕೆ ಮೂರು ತಿಂಗ, ಹೋಗಕ್ ಮೂರು ತಿಂಗ, ಟೋಟಲ್ ಆರು ತಿಂಗ ಬಂಧುಗಳೇ. ಧನ್ಯ. ಮುದ್ದಾದ ಮಲೆಯೋನೇ ಬಾಳಲ್ಲಿ ಬೆಳಕ ತಂದೋನೇ, ಬಾಳಲ್ಲಿ ಬೆಳಕ ತಂದೋನೆ, ಬಿಡೆನು ನಿನ್ನಾಣೆ. ಸಕಯ್ಯ ಮಾದೇಶ್ವರ ಮನೀರಯ್ಯ ಮಾದೇಶ್ವರ, ಕಂದ ನದಿ ಬಳಲಿ ಹೋದೆನು ನಿನ್ನ ಮಾದೇಶ್ವರ, ಸೇವೆ ಮಾಡದೆ ಹೋದೆ ಮಾದೇಶ್ವರ. ಸಿರಿಪಾದವ ತೊಳೆವೆನಯ್ಯ, ಜನುಮ ಸಾರ್ಥಕವೆಂದು ಕೊಡುವೆನಯ್ಯ. ಮಣ್ಣಲ್ಲಿ ಮಣ್ಣಾಗಿ ನಾವು ಸೇರಿ ಹೋದರೆ, ಮಣ್ಣಲ್ಲಿ ಮಣ್ಣಾಗಿ ನಾ ಸೇರಿ ಹೋದರೆ ಅರವಿಯ ರೂಪವ ಪಡೆವೆನಯ್ಯ, ಆಲರವಿ ಸೇವೆ ಗೈವೆನಯ್ಯ. ನಿನ್ನ ಪಾದಕ್ಕೆ ಶರಣು ಮಾದೇಶ್ವರ, ಗತಿ ನೀನೆ ಮದೇ. ಮಲ್ಲಿಗೆಯ ಮಗ್ಗು ನಾನಾದರೆ ನಿನ್ನ ಮಂಡೆಗೆ ನಿನ್ನ ಸವಾರಿಯ ಒತ್ತು ತರುವೆ, ನಿನಗಾಗಿ ಈ ಜನ್ಮ ಮುಡಿಪೆನ್ನುವೆ.
ದೇವಾ ಮನೆಯೊಳಗನಗಿಟ್ಟು.
ಮಾದೇವ ನಿಮ್ಗೆ ಹೇಳಿಲ್ವಾ, ಕನ್ಸಲ್ಲಿ ಒಂದು ಹುಡುಗರು ದೇವ್ರ ಬಂದಿತ್ತು ಅಂತ. ಹುಡುಗರು ನಿಂತವ್ರು ನೋಡಿ, ಅಲ್ಲಿ ನಿಂತವ್ರಲ್ಲಿ.
ಬಂಧುಗಳೇ, ತುಂಬು ಹೃದಯದ ನಮಸ್ಕಾರಗಳು. ಇವಾಗ ನಾವು ಜೇನುಮಲೆನಲ್ಲಿ ಕುಂಬೇಶ್ವರ ಸ್ವಾಮಿಯ ಒಂದು ಉತ್ಸವದಲ್ಲಿ ಉತ್ಸವ ಹೊರಳಿದೆ. ಇಲ್ಲಿ ಯಾವುದೇ ರೀತಿ ಕರೆಂಟ್ ವ್ಯವಸ್ಥೆ ಮಾಡ್ಕೊಳಂಗಿಲ್ಲ. ಕರೆಂಟ್ ವ್ಯವಸ್ಥೆ ಮಾಡ್ತಂತಂದ್ರೆ ಅವರು ಜೀವಂತವಾಗಿ ಇರಲ್ವಂತೆ. ಹಾಗಾಗಿ ಇಲ್ಲಿ ಸಿಂಪಲ್ ಆಗಿ ಬೆಂಕಿ ಬೆಳಕು ಮತ್ತೆ ಪೆಟ್ರೋಲ್ ಮ್ಯಾಕ್ಸ್ ಲೈಟು ಮತ್ತೆ ಇದ್ರಲ್ಲೇ ಇಲ್ಲಿ ಕಾರ್ಯನ ಮಾಡ್ಬೇಕು ಬಂಧುಗಳೇ. ಇಲ್ಲಿ ವಿಶೇಷ, ಇಲ್ಲಿ ಯಾವುದೇ ಜನರೇಟು ಕರೆಂಟು ಏನು ಮಾಡಂಗಿಲ್ಲ. ಇಲ್ಲಿ ಬೆಂಕಿ ಬೆಳಕು ಮತ್ತೆ ಒಂದು ಪೆಟ್ರೋಲ್ ಮ್ಯಾಕ್ಸ್ ಬೆಳಕು ಇದ್ರಲ್ಲೇ ಮಾಡ್ಬೇಕು ನೋಡಿ. ಎಲ್ಲ ಇಲ್ಲಿ ಸೀರ್ಗೀರಲ್ ಸೆಟ್ಟು ಏನು ಹಾಕಂಗಿಲ್ವಂತೆ ಇಲ್ಲಿ. ಹಿಂಗೆ ಬಂಧುಗಳೇ, ಎಪ್ಪತ್ತೇಳು ಮಲೆಯಲ್ಲಿ ಒಂದಾದ ಜೇನುಮಲೆ, ಜೇನುಮಲೆನಲ್ಲಿ ಕುಂಬೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಶ್ರೀ ಸ್ವಾಮಿಯವರ ಆಶೀರ್ವಾದ. ಕುಂಭ ಕುಂಬೇಶ್ವರ ನೋಡಿ, ಕುಂಭಮೇಳದ ಪ್ರಯುಕ್ತವಾಗಿ ಕುಂಭಮೇಳ ಪ್ರಯುಕ್ತವಾಗಿ ಕುಂಬೇಶ್ವರ ಸ್ವಾಮಿಯ ಜಾತ್ರೆಗೆ ಬಂದಿದ್ದೀವಿ. ಕುಂಬೇಶ್ವರ ಸ್ವಾಮಿಯವರ ಕೃಪಾ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಮ್ಮ ಮೇಲೆ, ನಿಮ್ಮೆಲ್ಲರ ಮೇಲೆ, ಎಲ್ಲರ ಮೇಲಿರಲಿ ಬಂಧುಗಳೇ. ಧನ್ಯವಾದಗಳು.
ಎಪ್ಪತ್ತ ಏಳು ಮಲೆಗಳಲ್ಲೊಂದಾದ ಜೇನುಮಲೆಯು ಒಂದು.
ಬಂಧುಗಳೇ ನೋಡಿ, ವಾದ್ಯ ವೃಂದ ನೋಡಿ ಹೇಗಿದೆ.
ಇದು ಜೇನುಮಲೆ ಹೆಜ್ಜೇನುಮಲೆ. ಜೇನುಮಲೆ ಹೆಜ್ಜೇನುಮಲೆಯಲ್ಲಿ ಇಲ್ಲಿ ಜೇನುಮಲೆಯ ಅಂತಾರೆ ಮಹದೇಶ್ವರನ. ಜೇನುಮಲೆಯ ಕುಂಬೇಶ್ವರ ಮೂರು ದೇವರುಗಳಿದೆ ಇಲ್ಲಿ ಬಂಧುಗಳೇ. ಜೇನುಮಲೆಯ ಮಲ್ಲಯ್ಯ ಅಂತ ಕರೆಯ ಕರೀತಾರೆ ಬಂಧುಗಳೇ. ಹಾಗಾಗಿ ಎಪ್ಪತ್ತೇಳು ಮಲೆಗಳಲ್ಲಿ ಇದು ಒಂದು. ಹಾಗಾಗಿ ಮಲೆ ಮಹದೇಶ್ವರ ಸ್ವಾಮಿಯವರು ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರ, ಇವರೆಲ್ಲರಿಗೂ ಆಯುಷು ಆರೋಗ್ಯ ಸತ್ವ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಸರ್ವಾಂಗ.